ನಾವಿವಾಗ ಕೇಶವನಾಥೇಶ್ವರ ದೇವಸ್ಥಾನ ಮೂಡುಗಲ್ಲಿಗೆ ಬಂದಿದ್ದೇವೆ. ಇಲ್ಲೇ ನಾವೇನು ಸಾಗ್ತಾ ಇದ್ದೇವೆ, ಇದರ ಅಡಿಯಲ್ಲಿ ಗುಹೆಯ ರಚನೆಯ ಕೇವ್ ಟೆಂಪಲ್ ಅಂತ ಏನು ಹೇಳ್ತೇವೆ ಅದು ಇರುವಂಥದ್ದು. ಮಳೆಯು ಯಥೇಚ್ಛವಾಗಿ ಬಂದಿರುವುದರಿಂದ ದೇವಸ್ಥಾನದ ಸುತ್ತಲೂ ನೀರು ಹರಿತಾ ಇದೆ. ಈಗ ನಮ್ಮ ಕ್ಯಾಮರಾಮ್ಯಾನ್ ಆಗಿ ಸಂಚಾರಿ ಸೃಜನ್ ಅವರು ನಮಗೆ ಸಹಕಾರವನ್ನು ನೀಡ್ತಾ ಇದ್ದಾರೆ. ನಾವು ಲಾಸ್ಟ್ ಟೈಮ್ ಬಂದಾಗ ಅಲ್ಲೆಲ್ಲೋ ಕೆಳಗೆ ಇಳಿದುಕೊಂಡು ಹೋಗ್ತಾ ಇತ್ತು. ನಿಮಗೇನು ಇಲ್ಲಿ ಕಾಣಿಸ್ತಾ ಇದೆ, ಇಲ್ಲಿ ಇರುವಂಥದ್ದು ಕೇಶವನಾಥೇಶ್ವರ ದೇವಸ್ಥಾನ. ನೋಡಿದರೆ ನಿಮಗೂ ಆಶ್ಚರ್ಯ ಆಗ್ಬೋದು. ಅತ್ಯಂತ ವಿಸ್ಮಯದಿಂದ ಕೂಡಿದೆ. ತುಂಬ ಮಳೆ ಇದೆ. ಆದಷ್ಟು ಬೇಗ ದೇವರ ದರ್ಶನ ಮಾಡಿಕೊಂಡು ಹೋಗಬೇಕು. ಮುಂಚೆ ನಾವು ಬಂದಾಗ ಫುಲ್ ನೀರಿನಿಂದ ಆವೃತವಾಗಿತ್ತು. ತುಂಬ ಈ ಕಡೆ ತುಂಬ ನೀರಿತ್ತು. ಆ ಕಡೆಯಿಂದ ಇರುವಂಥ ನೀರು ಈ ಕಡೆ ಬರಬಾರ್ದು ಅಂತ ನಮ್ದಿಲ್ಲಿ ಕಟ್ಟ ಅಂತ ಹೇಳ್ತೇವೆ, ಅದನ್ನು ಹಾಕಿದ್ದಾರೆ. ಹಾಗಾಗಿ ಆ ಕಡೆಯಿಂದ ನೀರು ಈ ಕಡೆ ಬರ್ತಾ ಇಲ್ಲ. ಆದಷ್ಟು ಬೇಗ ದೇವರ ದರ್ಶನವನ್ನು ಮಾಡಿಕೊಂಡು ಇಲ್ಲಿಂದ ಸಾಗಬೇಕಾಗಿದೆ.
ಆಯ್ತಾ? ನಾವಿವಾಗ ಏನು ಗುಹಾಂತರ ದೇವಸ್ಥಾನ ಅಂತ ನಾನೇನು ಹೇಳಿದೆ, ಇದೇ ಇಲ್ಲಿ ಕೇಶವನಾಥೇಶ್ವರ ಟೆಂಪಲ್. ಸೊ ಹಗುರ ಜಾರು ಕಿತ್ತ ಹಗುರ. ಸೊ ನೀವಿಲ್ಲಿ ನೋಡ್ಬೋದು ಸ್ನೇಹಿತರೆ. ಸೊ ಫುಲ್ಲು ಅಲ್ಲಲ್ಲಿ ಮೀನುಗಳಿವೆ. ಇಲ್ಲಿ ಇದ್ದಾರೆ ಭಟ್ರು. ಇಲ್ಲಿ ತುಂಬಾ ಕಾರಣಿಕವಾದಂತ ದೇವಸ್ಥಾನ ಇದು. ಸೊ ಹಾಗಾಗಿ ಇಲ್ಲಿಗೆ ಬಂದಿದ್ದೇವೆ. ಭಟ್ರು ನಮಸ್ತೆ, ನಾವು ಬ್ರಹ್ಮಾವರದಿಂದ ಬಂತು. ಆ, ಇಲ್ಲ ವಿಡಿಯೋ ಮಾಡ್ಲಕ್ಕಲ್ಲ, ಅದೇ ನಮ್ಗೆ ಒಂಚೂರು ಇದು ಸ್ಥಳದ ಬಗ್ಗೆ ನಾನೊಂದ್ ಎರಡ್ ಮೂರ್ ಸಲ ಬಂದಿದ್ದೆ, ಆದ್ರೂ ಕೂಡ ಅಷ್ಟೊಂದು ಏನು ಎಂತಂದೇಳಿ ಅಷ್ಟು ಕ್ಲಿಯರ್ ಕಟ್ ಆಗಿ ಗೊತ್ತಿಲ್ಲ. ಆಯ್ತಾಯ್ತು, ಸರಿ ಸರಿ. ಸ್ನೇಹಿತರೆ, ನಾವು ಏನ್ ನೋಡ್ತಾ ಇದ್ದೇವೆ ಇಲ್ಲಿ ನಮ್ಗೆ ಈ ಒಂದು ಮಳೆ ನೀರೇನ್ ಬೀಳ್ತಾ ಇದೆ. ಸೊ ನಾನು ಆವಾಗ ಸ್ಮೆಲ್ ಅನ್ನು ನೋಡಿದೆ, ತುಂಬಾ ಗಂಧದ ಪರಿಮಳ ಬೀರ್ತಾ ಇದೆ. ಸೊ ಇಲ್ಲಿ ನೀವು ಕಾಣ್ತಾ ಇರುವಂತದ್ದು ಕೇಶವನಾಥೇಶ್ವರ ಆ ದೇವ್ರು. ಸೊ ಇದರಿಂದ ಹಿಂದುಗಡೆ ಮತ್ತು ಸ್ಥಳಾವಕಾಶ ಇದೆ ಅಂತ ಹೋಗುದಾದ್ರೆ, ಆದ್ರೆ ಇಲ್ಲಿಗೆ ರೆಸ್ಟ್ರಿಕ್ಟ್ ಮಾಡಿಬಿಟ್ಟಿದ್ದಾರೆ. ಈ ಏನು ರಿಂಗ್ ಕಾಣಿಸ್ತಾ ಇದೆ, ಇದರಲ್ಲಿ ಉದ್ಭವ ಲಿಂಗ ಇದೆ. ಸೊ ಹಾಗಾಗಿ ಬೇಡ. ಇದು ಉದ್ಭವ ಲಿಂಗ. ಉದ್ಭವ ಲಿಂಗ ಏನು, ಅದರ ಪ್ರಾಮುಖ್ಯತೆ ಏನಂತ ನಾನು ಕಡೆಗೆ ಭಟ್ರ ಹತ್ರ ಕೇಳ್ತೇನೆ ಹೇಗೆ ಅಂತ. ಸೊ ಫಸ್ಟ್ ದೇವರ ಒಂದು ದರ್ಶನವನ್ನು ಮಾಡೋಣ. ಮಂಗಳಾರತಿಯನ್ನ ಎತ್ತುತ್ತಾ ಇದ್ದಾರೆ ದೇವರಿಗೆ.
ಎಲ್ಲ ಆರತಿ ಕೈ ಮುಕ್ಕೊಳ್ಳಿ. ಉದ್ಭವಲಿಂಗ ಮುಟ್ಟಿ ಎಲ್ಲ ಪ್ರಾರ್ಥನೆ ಮಾಡ್ಕೋಬೇಕಾ.
ಹಾ,
ಇಲ್ಲಿ ಈ ಬದಿ ಎಲ್ಲ ನಾಗತೀರ್ಥ ಅಂದ್ರೆ ನಾಗಶಿಲೆ ಇತ್ತಲ್ಲ, ನಾಗ ಪ್ರತಿಷ್ಠಾಪನೆ ನೀರಿನೊಳಗೆ, ಆ ನೀರಿನೊಳಗೆ ಅದರ ಮೂಲತಃ ಇಲ್ಲೇ ಇದ್ದದ್ದು ನಾಗಶಿಲೆ.
ನೀರಿನೊಳಗೆ ನಾಗಶಿಲೆ ಇಲ್ಲೇ ಇದ್ದದ್ದು ಅಂದ್ರೆ ಪುರಾ ಪುರಾಣಗಳಿಂದ.
ಇಲ್ಲಿ ಪುರಾಣದಲ್ಲೇ ಇದ್ದದ್ದು.
ಹಾ
ಅದು ಏನಂದ್ರೆ ಇಲ್ಲ ದೇವರ ನೆಲೆ ಆದ್ಮೇಲೆ ಎರಡು ಸರ್ಪಗಳ ಕಷ್ಟಕ್ಕೀಡಾಗಿ ಇಲ್ಲಿ ಬಂದು ದೇವರ ಮೊರೆ ಹೋಗಿದ್ದಂತೆ, ನಮ್ಗೆ ರಕ್ಷಣೆ ಕೊಡುವಂತೇಳಿ.
ಹಾ ಹಾ
ಆವಾಗ ದೇವರು ಹೇಳಿದ್ರಂತೆ, ನೀವು ಇಲ್ಲೇ ನೆಲೆ ಆಗಿರಿ, ಈ ಕ್ಷೇತ್ರವನ್ನು ರಕ್ಷಣೆ ಮಾಡ್ಕೊಂಡಿರಿ, ನಿಮ್ಮಿಂದಾಗಿ ಇದು ಪವಿತ್ರ ತೀರ್ಥ ಆಗಲಿ ಅಂತೇಳಿ ಆಶೀರ್ವಾದ ಮಾಡ್ತಾರಂತೆ.
ಹಾ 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 ಹಾ
ಹಾಗೆ ನಾಗದೇವತೆಗಳು ಇಲ್ಲಿ ನೆಲೆ ಆದ್ರೂ ಮುಂದಿನ ತಲೆಮಾರಿನವರು ನಾಗ ಪ್ರತಿಷ್ಠಾಪನೆ ಮಾಡಿದ್ರು.
ಹಾ ಹಾ ಹಾ
ಇಲ್ಲೇ ಉಂಟು ನೀರಿನಲ್ಲಿ, ನೀರು ಕಡಿಮೆ ಇದ್ದಾಗ ತೋರ್ತದೆ, ಈಗ ನೀರಲ್ಲಿ ಮುಳುಗಿ ಉಂಟು, ತೋರ್ತಾ ಉಂಟು.
ಹಾ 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 ಹಾ
ಅಲ್ಲಿ ನೀರು ಎದ್ದು ಬರ್ತದೆ, ಅದಕ್ಕೆ ನಾಗತೀರ್ಥ ಅಂತ ಹೇಳುದು.
ಹಾ ಅಂದ್ರೆ ಹಿಂದಿಂದ ಇದು ಯಾವ ನದಿ ಆಕ್ಚುಲಿ?
ಹಿಂದೆ ಬ್ರಹ್ಮ ಎಷ್ಟೇ ಭೂಮಿಯಲ್ಲಿ ಸೃಷ್ಟಿ ಮಾಡಿದ್ರು ಸೃಷ್ಟಿ ಸಂತತಿ ಇಲ್ಲದೆ ಪುನಃ ಪುನಃ ಅಳದೋಯ್ತಂತೆ, ಪುನಃ ಪುನಃ ಸೃಷ್ಟಿ ಮಾಡಿದಂತೆ ಪುನಃ ಅಳದೋಯ್ತಂತೆ.
ಹಾ ಹಾ
ಪುನಃ ದೇವತೆಗಳು, ಋಷಿಮುನಿಗಳು, ಸಿದ್ಧಪುರುಷರು ಸೇರಿ ದೊಡ್ಡ ಸಭೆ ಮಾಡಿ ಚರ್ಚೆ ಮಾಡಿ ಚಿಂತನೆ ಮಾಡಿದಾಗ ಭೂಮಿಯಲ್ಲಿ ಪುರುಷ ಶಕ್ತಿ ಕಡಿಮೆ ಆಯಿತು.
ಹಾ ಹಾ ಹಾ
ಹಾಗಾಗಿ ಸೃಷ್ಟಿ ನಿರಂತರವಾಗಿ ನಡೀತಾ ಇಲ್ಲ ಅಂತ ಹೇಳಿ ತಿಳ್ಕೊಂಡು, ಪುರುಷ ಅಂದ್ರೆ ಆದಿಶಿವ, ಶಿವ ಮಹಾದೇವ, ಅವನು ಭೂಮಿಯಲ್ಲಿ ಬಂದು ನೆಲೆಯಾದ್ರೆ ಭೂಮಿಯಲ್ಲಿ ಬ್ರಹ್ಮ ಸೃಷ್ಟಿ ನಿರಂತರ ನಿರಂತರವಾಗಿ ನಡೀತಾ ಅಂದ್ರೆ ಗೊತ್ತಾಗಿ ಈಶ್ವರನನ್ನ ಪ್ರಾರ್ಥನೆ ಮಾಡ್ಕೊಳ್ತಾರೆ, ನೀವು ಭೂಮಿಯಲ್ಲಿ ಬಂದು ನೆಲೆ ಆಗ್ಬೇಕಂತೇಳಿ.
ಹಾ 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 ಹಾ
ಹಾಗೆ ಒಮ್ಮೆ ಈಶ್ವರ ಭೂಮಿಯ ವಿಹಾರಕ್ಕೆ ಬಂದಾಗ, ನಂದಿ ವಾಹನದ ಮೇಲೆ ವಿಹಾರಕ್ಕೆ ಬಂದಾಗ ಈ ಪ್ರದೇಶದಲ್ಲಿ ಇಳಿತಾನಂತೆ.
ಹಾ ಹಾ
ಇಲ್ಲೇ ಸುತ್ತಾಡ್ತಾ ಇರುವಾಗ ಈ ಗುಹೆ ತೋರ್ತದೆ, ಗುಹೆಯೊಳಗೆ ಬರ್ತಾರೆ. ಇಲ್ಲಿ ತಂಪು ವಾತಾವರಣ, ಜಲಚರ, ನೀರು ಇದನ್ನೆಲ್ಲ ನೋಡಿ ಸಂತೋಷ ಆಗಿ ಇಲ್ಲೇ ಧ್ಯಾನಕ್ಕೆ ಕೂತನು, ಇಲ್ಲೇ ಸ್ಥಿರ ಆಗಿ ಬಿಡ್ತಾನೆ.
ಹಾ
ಆಮೇಲೆ ಬ್ರಹ್ಮನ ಸೃಷ್ಟಿ ನಿರಂತರವಾಗಿ ನಡೀತು.
ಅಂದ್ರೆ ಬ್ರಹ್ಮನ ಸೃಷ್ಟಿಯಲ್ಲಿ ಈಶ್ವರಂದು ಒಂದು ಪಾಲಿದೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ ಹಾಗಾದ್ರೆ. ಅಂದ್ರೆ ಇಲ್ಲಿ ಸೃಷ್ಟಿ ಆಗ್ಲಿಕ್ಕೆ ಆದಿಪುರುಷ.
ಹೌದು, ಅವನೇ ಆದಿಪುರುಷ ಅಲ್ಲ, ಎಲ್ಲರೂ ನೆಲೆಯಾಗಬೇಕು ಭೂಮಿಯಲ್ಲಿ. ಎಲ್ಲರೂ ಬ್ರಹ್ಮ ವಿಷ್ಣು ಮಹೇಶ್ವರ ಮೂರು ಜನ ಇದ್ರೆ ಮಾತ್ರ ಸೃಷ್ಟಿ ಒಂದಾಗುದು, ಸರಿಯಾಗುದು.
ಹಾ
ಹಾಗೆ ಸೃಷ್ಟಿ ನಿರಂತರವಾಗಿ ನಡೀತು.
ಹಾ ಹಾ
ಮುಂದೆ ಕಲಿಯುಗ ಬರ್ತದೆ. ಕಲಿಯುಗ ಬಂದಾಗ ದೇವತೆಗಳ ಚಿಂತೆ ಶುರು ಆಗ್ತದೆ. ಆ ಮೂಲ ಲಿಂಗವನ್ನ ಕಲಿಯುಗದ ಮನುಷ್ಯರು ಮುಟ್ಟಿ ಪೂಜೆ ಮಾಡಿದ್ರೆ ಅಪವಿತ್ರ ಆಗ್ತದೆ.
ಹಾ
ಕಲಿಯುಗದ ಮನುಷ್ಯರು ಎಷ್ಟೇ ಪುಣ್ಯಾತ್ಮರಾದ್ರೂ ಅವರಲ್ಲಿ ಪಾಪ ಶೇಷ ಇರ್ತದಂತೆ, ಅವರು ಮುಟ್ಟಬಾರ್ದಂತೆ ಅದನ್ನ. ಅದಕ್ಕಾಗಿ ದೇವತೆಗಳು ಏನ್ ಮಾಡ್ತಾರೆ, ಅದನ್ನ ಕಲ್ಲಿನಿಂದ ಮರೆ ಮಾಡಿ ಇಲ್ಲಿ ಒಂದು ಹೊಸ ಲಿಂಗವನ್ನ ಇಲ್ಲಿ ಸೃಷ್ಟಿ ಮಾಡ್ತಾರೆ.
ಹಾ ಹಾ, ಉದ್ಭವಲಿಂಗ.
ಉದ್ಭವ ನಮ್ಗೆ ಅದು ದೇವತೆಗಳ ಸೃಷ್ಟಿ ಸ್ಥಾಪನೆ, ನಮ್ಗೆ ಉದ್ಭವ ಅಂತೇಳಿ ಸ್ವಯಂಭೂ ಲಿಂಗ ಅಂತೇಳಿ.
ಹಾ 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 ಹಾ
ಕಲಿಯುಗದ ಮನುಷ್ಯರು ಅದನ್ನ ಮುಟ್ಟಿ ಪೂಜೆ ಮಾಡ್ಲಿ, ಅದನ್ನ ಮುಟ್ಟಿ ಪೂಜೆ ಮಾಡಿದ್ರೆ ಒಳಗಿದ್ದ ಲಿಂಗ ಮುಟ್ಟಿ ಪೂಜೆ ಮಾಡಿದ್ರೆ ಫಲ ಸಿಗಲಿ ಅಂತೇಳಿ ಆಶೀರ್ವಾದ ಮಾಡಿ ಹೋಗ್ತಾರಂತೆ.
ಹಾ
ಒಳಗಿರುವ ಲಿಂಗ ದೇವತೆಗಳಿಗೆ ಮಾತ್ರ ಮುಟ್ಲಿಕ್ಕೆ.
ಹಾ ಇದರಿಂದ ಒಳಗಡೆ ಇನ್ನೊಂದು ಲಿಂಗ ಇದೆ.
ಇನ್ನೊಂದು ಲಿಂಗ ಉಂಟು, ಅಲ್ಲಿ ಈಶ್ವರ ನೆಲೆಯಾದ ಕೂಡಲೇ ಏಳು ನದಿಗಳು ಉಗಮವಾಗಿ ಅವನಿಗೆ ಅಭಿಷೇಕ ಆಗಿದಂತೆ.
ಹಾ ಹಾ
ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದಾ ಸಿಂಧು ಕಾವೇರಿ ಅಂತ ಏಳು ನದಿಗಳು ಉದ್ಭವ ಅಭಿಷೇಕ ಆಗಿದೆ. ಆ ನೀರೇ ಒಳಗೆ ಹೊರಗಡೆ ಹರಿದು ಬರುದು
ಹಾಗಾದ್ರೆ ಎಷ್ಟು ಒಳಗುಂಟು ಅಂತ ಸಾಧಾರಣ ಮಟ್ಟಿಗೆ ಯಾರಿಗೂ ಗೊತ್ತಿಲ್ಲ.
ಇಲ್ಲ, ಅದೇ ನೀರೇ ಈ ಲಿಂಗದ ಮೇಲೆ ಹರಿದು ಹೋಗುದು. ಅಂದ್ರೆ ಪ್ರಕೃತಿಯ ಪೂಜೆ ಮಾಡುದು, ಪ್ರಕೃತಿಯ ಅಭಿಷೇಕ ಆಗುದು.
ಹಾ ಹಾ
ಸೂರ್ಯಾಸ್ತ ಆಗುವಾಗ ಸೂರ್ಯಕಿರಣ ಈ ಲಿಂಗಕ್ಕೆ ಬೀಳ್ತದೆ, ಪ್ರತಿದಿನ ಬೀಳ್ತದೆ.
ಪ್ರತಿ ದಿವಸ.
ಈಗ ಈ ಕಟ್ಟಡ ಕಟ್ಟಿ ಅದು ಬಂದಾಯ್ತು.
ಹಾ ಹಾ
ಇಲ್ಲಾದ್ರೆ ಪ್ರತಿದಿನ ಅದಕ್ಕೆ ಸೂರ್ಯಾಸ್ತ ಆಗುವಾಗ ಬೆಳಕು ಬೀಳ್ತದೆ ಸೂರ್ಯಕಿರಣ.
ಹಾ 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 ಹೌದೌದೌದು.
ನಾವು ವಿಡಿಯೋ ಮಾಡಿ ಎಲ್ಲ ಹಾಕಿದ್ದೇವೆ, ಕೆಲವು ವಿಡಿಯೋದಲ್ಲೆಲ್ಲ ಉಂಟು. ಅದಕ್ಕೆ ಬೀಳುದು, ಇದಕ್ಕೆ ಲಿಂಗಕ್ಕೆ ಸೂರ್ಯನ ಕಿರಣ ಬೀಳುದು ಎಲ್ಲ ಉಂಟು. ಅದು ಒಂದೊಂದು ಟೈಮಲ್ಲಿ ಬಿಸಿಲಿದ್ದಾಗ ನಾವು ತೋರ್ತದೆ, ಮೋಡ ಆಟದಾಗ ತೋರುದಿಲ್ಲ. ಅದು ಪ್ರಕೃತಿಯ ಪೂಜೆ ಮಾಡುದಂತೆ. ಇಲ್ಲಿ ಮನುಷ್ಯರಿಗೆ ಮನುಷ್ಯರ ಪೂಜೆ ದೇವರಿಗೆ ಬೇಕಿಲ್ಲ ಅಂತೆ.
ಹಾ ಹಾ
ಅವನು ಧ್ಯಾನ ಸ್ಥಿತಿಯಲ್ಲಿ ಇರುವುದು ದೇವರು. ನಾವು ಬಂದ್ರೆ ಕೂಗಾಡಿದ್ರೆ ಗದ್ದಲ ಮಾಡಿದ್ರೆ ಅವನಿಗೆ ಭಂಗ ಆಗ್ತದಂತೆ. ಅದಕ್ಕೆ ಭಕ್ತಾದಿಗಳು ಬರುವುದು ಅವನಿಗೆ ಇಷ್ಟ ಇಲ್ಲ ಅಂತೆ.
ಹಾ ಹಾ
ಅವನು ಸೃಷ್ಟಿಗಾಗಿ ಇಲ್ಲಿ ನೆಲೆಯಾಗಿದ್ದು. ಹಾಗಾಗಿ ಭಕ್ತಾದಿಗಳ ಮೇಲೂ ಇಲ್ಲ ಅಷ್ಟು. ಒಂದೆಡೆ ಬರ್ತಾರೆ, ನಿಮ್ಮಂತೆ ಯಾರಾದ್ರು ಬರ್ತಾರೆ, ಹೌದು ಅವನ ಇಚ್ಛೆ ಅಂತೆ ಇವತ್ತು ನೀವು ಇಲ್ಲಿ ಬರ್ಬೇಕಂತ ಹೇಳಿ.
ಹಾ
ತುಂಬಾ ಜನ ಯಾವತ್ತೂ ಇಲ್ಲಿ ಬರುದಿಲ್ಲ, ತುಂಬಾ ಕಡಿಮೆ ಜನ ಬರುದು. ಹಾಗೆ ಇಲ್ಲಿ ನೆಲೆ ಆದ್ಮೇಲೆ ಈ ನಾಗಗಳು ಇಲ್ಲಿ ಬಂದು ಸ್ಥಾಪನೆ ಆಗಿದೆ. ಅದ್ರ ಮೇಲೆ ಮುಂದೆ ಕಾಲ ಕಳೀತಾ ಬಂದಾಗೆ ಇಲ್ಲಿ ದೇವರ ಮೂಲ ಹೆಸರು ಮಹಾದೇವ ಅಂತೇಳಿ, ದೇವರಿಗೆ ಮಹಾದೇವ ಅಂತೇಳಿ ಹೆಸರಿದ್ರು. ಮತ್ತೆ ಜೈನರ ಕಾಲದಲ್ಲಿ, ಜೈನರ ಆಡಳಿತ ಕಾಲದಲ್ಲಿ ಎಲ್ಲರನ್ನು ಜೈನ ಧರ್ಮಕ್ಕೆ ಕನ್ವರ್ಟ್ ಮಾಡ್ತಾರೆ. ಆವಾಗ ಇಲ್ಲಿ ದೇವರನ್ನ ಕೇಶವನಾಥೇಶ್ವರ ಅಂತೇಳಿ ಅವರು ಹೆಸರಿಟ್ಟು ಇದನ್ನು ಜೈನ ಬಸದಿ ಮಾಡ್ತಾರೆ.
ಹಾ ಹಾ ಹಾ
ದೇವರ ಹೆಸರಲ್ಲಿ ಬದಲಾಯಿತು.
ಹಾ ಬದಲಾಯ್ತು. ಹಾ ಹಾ ಮೂಲದಲ್ಲಿ ಏನಿದ್ದದು ದೇವರ ಹೆಸರು?
ಮತ್ತೆ ಅವರ ಆಡಳಿತ ಮಹಾದೇವ ಅಂತೇಳಿ ಸ್ಕಂದ ಪುರಾಣದ ಸಹ್ಯಾದ್ರಿ ಕಾಂಡದಲ್ಲಿ ಉಲ್ಲೇಖ ಉಂಟು, ಇದ್ರದ್ದು ಉಂಟು ಪಶ್ಚಿಮ ಸ್ಕಂದ ಪುರಾಣದ ಸಹ್ಯಾದ್ರಿ ಕಾಂಡದಲ್ಲಿ.
ಮಹಾದೇವ. ಆ ಇದ್ರ ಇದು ಸ್ಕಂದ ಪುರಾಣದಲ್ಲಿ, ಸಹ್ಯಾದ್ರಿ ಖಂಡದಲ್ಲಿ. ಹಾ
ಅದು ದೇವರು ಇಲ್ಲಿ ಗುಹೆಯ ಒಳಗೆ ಪಶ್ಚಿಮಾಭಿಮುಖವಾಗಿ ನೆಲೆ ಆದ್ರು ಮಹಾದೇವರು ಅಂತೇಳಿ ಉಂಟು. ಬೇರೆ ಕಡೆಗೆ ಜೈನರ ಕಾಲದಲ್ಲಿ ಬದಲಾಗಿದೆ.
ಅದಾದ್ಮೇಲೆ ಕೇಶವನಾಥೇಶ್ವರ ಆಗಿದೆ.
ಅವರು ಇದನ್ನ ಕೇಶವ ಅವರದ್ದು ಚಂದ್ರನಾಥ ಮತ್ತೆ ಬೇರೆ ಬೇರೆ ಎಲ್ಲ ಹೆಸರು ಉಂಟು ಅವರು, ಚಂದ್ರನಾಥ ಮತ್ತೆ ಬೇರೆ ಬೇರೆ ಎಲ್ಲ ಹೆಸರು. ಅದೇ ರೀತಿಯಲ್ಲಿ ಕೇಶವನಾಥ ಅಂತೇಳಿ ಮಾಡ್ತಾರೆ. ಕೇಶವನಾಥ ಅಂದ್ರೆ ಕೇಶವ ಅಂದ್ರೆ ವಿಷ್ಣು, ನಾಥ ಅಂದ್ರೆ ಅವನಿಗೆ ಒಡೆಯ.
ಹಾ
ಅಂದ್ರೆ ಮೋಹಿನಿಯಾಗಿ ವಿಷ್ಣು ಇದ್ದಾಗ ಈಶ್ವರ ಮೋಹಿಸಿದ್ದ ಅವನಿಗೆ ನಾಥ ಈಶ್ವರ ಅಂತೇಳಿ.
ಹಾ
ಅದು ಈಶ್ವರನೇ.
ಹಾ ಹಾ
ಕೆಲವರು ಹರಿಹರ ಅಂತಾರೆ, ಹರಿಹರ ಅಲ್ಲ, ಕೇಶವನಾಥ ಅಂದ್ರೆ ಈಶ್ವರನಿಂದ ಒಂದು ಹೆಸರು.
ಹಾ
ಕೇಶವನಾಥ ಹೆಸರು ಹೆಸರಿಟ್ಟು ಅವರು ಪೂಜೆ ಮಾಡ್ಕೊಂಡು ಹೋಗ್ತಾರೆ. ಮತ್ತೆ ಜೈನರ ಕಾಲದ ನಂತರ, ಆಡಳಿತ ಕಾಲದ ನಂತರ ಮತ್ತೆಲ್ಲ ಹಿಂದೂ ಧರ್ಮಕ್ಕೆ ಕನ್ವರ್ಟ್ ಆಗ್ತಾರೆ.
ಹಾ
ಆವಾಗ ಈ ದೇವರ ಹೆಸರು ಹಾಗೆ ಉಳ್ಕೊಂಡು, ಅದನ್ನು ಹಾಗೆ ಉಳ್ಕೊಂಡು ಈಗ ನಾವಿನ್ನು ಬದಲು ಮಾಡ್ಲಿಕ್ಕೆ ಆಗುದಿಲ್ಲ.
ಹಾ ಕೇಶವನಾಥೇಶ್ವರ.
ಪೂಜೆ ಮಾಡುವಾಗೆಲ್ಲ ಮಹಾದೇವ ಅಂತೇಳಿ ಮಾಡುದು, ಬಟ್ ವಾಡಿಕೆಯಲ್ಲಿ ಹಾಗೆ ಉಂಟು, ಕೇಶವನಾಥದಲ್ಲಿ ಉಂಟು ಹಾಗೆ
ಮೂಡುಗಲ್ಲ ಅಂದ್ರೆ ಕೇಶವನಾಥೇಶ್ವರ ಟೆಂಪಲ್.
ಹೌದೌದು, ಹಾಗೆ ಹಾಗೆ ಅಂತೇಳಿ ನೀವು ಇತಿಹಾಸ ಹೇಳ್ತದೆ. ತುಂಬಾ ಕಾಲ ಸಿಗ್ಲಿಲ್ಲ ಅದ್ರದ್ದು ಇತಿಹಾಸ.
ಹ
ಮತ್ತೆ ಎಷ್ಟೆಷ್ಟೋ ಪುಸ್ತಕ ತಡ್ಕಾಡಿದ ಮೇಲೆ ಕಡೆಗೆ ಸಿಕ್ತು.
ಅಂದ್ರೆ ಮ- ನಾನು ಲಾಸ್ಟ್ ಟೈಮ್ ಯಾವತ್ತೋ ಬಂದಾಗ ಕೇಳಿದ್ದೆ, ಯಾವ್ದೊಂದು ಋಷಿ ಮುನಿಗಳು ಇಲ್ಲಿ ಬಂದು.
ಅದೆಲ್ಲ ಈ ಮುಂಚೆ ಅದ್ರ ಬಗ್ಗೆ ಸರಿಯಾದ ಮಾಹಿತಿ ಇರಲಿಲ್ಲ. ಅದನ್ನ ಪುಸ್ತಕಗಳನ್ನ ಶೋಧನೆ ಮಾಡಿ ಅದ್ರ ಬಗ್ಗೆ ಇತಿಹಾಸವನ್ನು ಕಲೆಕ್ಟ್ ಮಾಡಲಿಲ್ಲ.
ಹಾ.
ಆವಾಗ ಅವರವರಿಗೆ ಹಿರಿಯರು ಹೇಳ್ಕೊಂಡು ಬಂದಂಗೆ, ಅವರವ್ರ ಯೋಚನೆ ಬಂದಂಗೆಲ್ಲ ಹೇಳ್ತಾ ಬಂದ್ರು. ಋಷಿ ಮುನಿಗಳ ಪೂಜೆ ಮಾಡ್ಕೊಂಡು ಬಂದ್ರು, ಯಾರ್ಯಾರೋ ಪೂಜೆ ಮಾಡ್ಕೊಂಡು ಬಂದಿರ್ಬೋದು, ಬಟ್ ಯಾವ್ದಕ್ಕೆ ಯಾವ್ದು ದಾಖಲೆ ಇಲ್ಲ.
ಹಾ ಬಟ್ ಯಾರು ಇದ್ರ ಮುಂದೆ ಹೋಗಿ ಯಾರು ನೋಡಿ
ಮುಂದೆ ಹೋಗಿದ್ರು ಅಂತೇಳಿ ಹೇಳುದು, ಅದು ಎಲ್ಲ ಹೇಳುದು ಕಾಶಿ ಹೋಗ್ತದೆ ಅಂತೇಳಿ. ಈ ಹಳ್ಳಿಯಲ್ಲೆಲ್ಲ ಒಂದು ವಾಡಿಕೆ ಉಂಟು, ಗುಹೆ ನೋಡಿದ ಗುಡಿ ಕಾಶಿ ಹೋಗ್ತದೆ, ಯಾರು ಕಾಶಿ ಹೋದರೆ ಯಾರು ಬರುದಿಲ್ಲ ಇಲ್ಲಿ, ಅದ್ರೊಳಗೆ ಹೋದವರು ಯಾರು ಬರುದಿಲ್ಲ ಇಲ್ಲಿ.
ಹಾ
ಅದೊಂದು ವಾಡಿಕೆ ಅದು ಹಳ್ಳಿಯಲ್ಲೆಲ್ಲ ಹಾಗೆ.
ಅಂದ್ರೆ ಪ್ರಕೃತಿಯ ಒಂದು ವಿಸ್ಮಯ, ನಾವು ಅದ್ರ ಬಗ್ಗೆ ಹೆಚ್ಚು ಕ್ವಶನ್ ಮಾಡ್ ಪ್ರಶ್ನೆ ಮಾಡ್ಲಿಕ್ಕಿಲ್ಲ.
ಮತ್ತೇನಂದ್ರೆ ಸ್ವಲ್ಪ ಆಧಾರಗಳು ಬೇಕು, ಮಾತಾಡ್ಬೇಕಿದ್ರೆ ಸ್ವಲ್ಪ ಯಾವ್ದಾದ್ರು ಒಂದು ಇತಿಹಾಸದ ಬಗ್ಗೆ ಜ್ಞಾನ ಇರ್ಬೇಕು, ಸುಮ್ಮನೆ ಹೇಳ್ಕೊಂಡು ಹೋಗುದಲ್ಲ.
ಅದು ಸ್ಕಂದ ಪುರಾಣದ ಯಾವ್ದ್ರ ಇದ್ರಲ್ಲಿ?
ಸಹ್ಯಾದ್ರಿ ಖಂಡ, ಹೌದು.
ಸಹ್ಯಾದ್ರಿ ಖಂಡ ಅಲ್ಲ?
ಆ ಪುಸ್ತಕ ಭಾರಿ ರೇರ್, ಸಿಗುದಿಲ್ಲ.
ಹಾ ಹಾ ಹಾ
ಮೈಸೂರು ಮಹಾರಾಜರ ಹತ್ರ ಇರ್ಲಿಲ್ಲ.
ಹಾ ಹಾ
ಅಲ್ಲಿಂದೆಲ್ಲ ನಾವು ಅವ್ರದ್ದೆಲ್ಲ ಪುಸ್ತಕ ಎಲ್ಲ ಬಿಡುಗಡೆ ಆಗಿದ್ದೆಲ್ಲ ಕಡೆ ಹುಡುಕಿ ಕಡೆ ಎಲ್ಲಿ ಹೋಗಿ ತೊಟ್ಟ ಜೋಯಿಸ್ ಮನೆಯಲ್ಲಿ ಉಂಟು ಒಂದು ಪುಸ್ತಕ ಉಂಟು, ಸಂಸ್ಕೃತದಲ್ಲಿ ಉಂಟು.
ಹಾ
ನಂಗೆ ಓದ್ಲಿಕ್ಕೆ ಬರುದಿಲ್ಲ, ಬೇರೆ ಪುರೋಹಿತರಿಗೆಲ್ಲ ಹೇಳಿ ಕೇಳ್ಕೊಂಡು ಬೇಡ್ಕೊಂಡು ಕಡೆಗೆ ಅದನ್ನ ಓದಿ ಕಡೆಗೆ ಇತಿಹಾಸವನ್ನು ಅವ್ರು ಹೇಳಿದ್ರು. ಮತ್ತೆ ಅಂತ ಪುಸ್ತಕ ಇದ್ದವ್ರು ಯಾರು ಓದ್ಲಿಕ್ಕೆ ಕೊಡುದಿಲ್ಲ, ಅದು ಕಳೆದಾಗ್ತದೆ, ಹರಿದಾಗ್ತದೆ, ಹಾಳಾಗ್ತದೆ ಉಂಟು.
ಹಾ
ಇದೆಲ್ಲ ಮುಂದೆ ಹಿಂದೆಲ್ಲ ತಲೆಗೆಲ್ಲ ಹೊಡಿತಾ ಇತ್ತು, ಮತ್ತೆ ಕಳಚಿ ಕಳಚಿ ಬೀಳ್ತಾ ಇತ್ತು, ಅದನ್ನ ಅದಕ್ಕೆಲ್ಲ ಕೆತ್ತಿ ತೆಗೆದಿತ್ತು.
ಹಾ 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 ಮುಂಚೆ ಇಷ್ಟು ದೊಡ್ಡದಿರ್ಲಿಲ್ಲ.
ಇಲ್ಲ, ತಲೆಗೆ ಹೊಡೆಯೋದೆಲ್ಲ ಇದ್ದಿತ್ತಂತೆ, ಅದನ್ನ ಕೆತ್ತಿ ತೆಗೆದು ಕ್ಲೀನ್ ಮಾಡುದು.
ಹಾ ಹಾ
ಇಲ್ಲೆಲ್ಲ ಮುರುಕು ಮುರುಕೆಲ್ಲ ಉಂಟು ನೋಡಿ, ಇದೆಲ್ಲ ಬೀಳುವ ಚಾನ್ಸ್ ಉಂಟು.
ಹಾ ಹಾ ಹಾ
ಮತ್ತೆ ಇಲ್ಲಿ ಉಂಟು ನೋಡಿ, ಇದೆಲ್ಲ ಬೀಳುವ ಚಾನ್ಸ್ ಉಂಟು.
ಹಾ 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 ಹಾ
ಹಿಂದೆ ಅವರು ಪೂಜೆ ಮಾಡ್ತಿದ್ರು, ಅದು ಕಳಚಿ ಬಿಟ್ಟು ಬಟ್ ಇಲ್ಲೇ ಹೋಗಿದ್ರಂತೆ.
ಹೌದಾ?
ಹಾ, ಅದ್ರ ಮೇಲೆಲ್ಲ ಕಿತ್ತು ತೆಗೆದಿತ್ತು, ಅದೆಲ್ಲ ಇಡೀ ಎಲ್ಲ ಒಂದು ಗಿಡ ತೋಡಿತ್ತು, ಒಂದಲ್ಲ ಒಂದಿನ ಬೀಳ್ತದೆ. ಮತ್ತೆ ಕೆತ್ತಿ ಕ್ಲೀನ್ ಮಾಡಿದ್ರೆ ಅಂತ ಆಗುದಿಲ್ಲ. ತುಂಬಾ ಇತಿಹಾಸ ದೇವಸ್ಥಾನ. ಕೊಲ್ಲೂರು ಮೂಕಾಂಬಿಕೆ ಸ್ಥಾಪನೆ ಆಗಬೇಕಿದ್ರೆ ಮುಂಚೆ ಈ ದೇವಸ್ಥಾನ ಇದ್ದಿತ್ತಂತೆ.
ಹಾ ಹಾ ಹಾ
ಅದು ಯಾರೋ ಒಬ್ರು ಶೃಂಗೇರಿಯಿಂದ ಒಬ್ರು ಅಲ್ಲಿನ ಕಡ್ತವನ್ನೆಲ್ಲ ಬೇರೆ ಕೋಣೆಗೆ ವರ್ಗಾಯಿಸುವಾಗ ಯಾವುದೋ ಒಂದು ಕಡ್ತವನ್ನು ಬಿಚ್ಚಿ ನೋಡಿದಾಗ ಅದರಲ್ಲಿ ಇತ್ತಂತೆ ಕೊಲ್ಲೂರು ಪ್ರತಿಷ್ಠಾಪನೆ ವಿಷಯ ಶಂಕರಾಚಾರ್ಯರು ಮಾಡಿದ್ದು.
ಹಾ ಹಾ ಹಾ
ಆವಾಗ ಅಲ್ಲಿಗೆ ಅವರು ಪ್ರತಿಷ್ಠಾಪನೆ ಮಾಡುವಾಗ ಅವ್ರ ಹೆಲ್ಪಿಗೆ ಇಲ್ಲಿನ ಪುರೋಹಿತರು ಹೋಗಿದ್ರಂತೆ, ಈ ದೇವಸ್ಥಾನದ ಪುರೋಹಿತರು ಹೋಗಿದ್ರಂತೆ.
ಹಾ
ಅದನ್ನ ಅವರು ಓದ್ದವರು ಇಲ್ಲಿ ಬಂದು ಉದ್ದೇಶ ಇಟ್ಟು ಹೇಳಿ ಹೋಗಿದ್ರು. ಇನ್ನೊಮ್ಮೆ ಬರುವಾಗ ಅದು ಜೆರಾಕ್ಸ್ ತಂದು ಕೊಡ್ತೇನೆ ಅಂತ ಹೇಳಿದ್ರು. ಮತ್ತೆ ಅವ್ರು ಈ ಕಡೆ ಬರ್ಲಿಲ್ಲ, ನಮ್ಮ ಹತ್ರ ಯಾವ ಆಧಾರ ಇಲ್ಲ. ಹಾಗೆ ಕೆಲವು ಕೆಲವೆಲ್ಲ ಹಾಗೆ. ಮತ್ತೆ ಸಾವಿರದ ಎಂಟುನೂರನೇ ಇಸ್ವಿಯಲ್ಲಿ ಕರ್ನಲ್ ಮೆಕಂಜಿ ಹೇಳಿ ಇಂಗ್ಲಿಷ್ ಲೇಖಕ ಒಬ್ಬ ಇಲ್ಲಿ ಭೇಟಿ, ಕರ್ನಲ್ ಮೆಕಂಜಿ ಹ್ಮ್ ಇಲ್ಲಿ ಲೇಖಕ ಭೇಟಿ ಕೊಟ್ಟಿದ್ದು.
ಯಾರ್ಯಾರು? ಕರ್ನಲ್ ಮೆಕೆಂಜಿ. ಹಾ ಹಾ
ಅವನ ಡೈರಿ ಮಂಗಳೂರು ಡಿ ಸಿ ಹಳೆ ಡಿ ಸಿ ಆಫೀಸಲ್ಲಿ ಇತ್ತಂತೆ.
ಹಾ
ಅದು ಹೊಸ ಡಿ ಸಿ ಆಫೀಸ್ ಟ್ರಾನ್ಸ್ಫರ್ ಮಾಡುವಾಗ ಅದು ಯಾರಿಗೆ ಸಿಕ್ತು ಓದಿ ನೋಡಿದ್ರು.
ಹಾ
ಮತ್ತೆ ಅವ್ರು ಇಲ್ಲಿ ಬಂದವ್ರು ಹೇಳಿ ಹೋದ್ರು, ಇನ್ನೊಮ್ಮೆ ಬರುವಾಗ ನಿಮ್ಗೆ ಅದನ್ನ ಹಿಡ್ಕೊಂಡು ಬರ್ತೀವಿ ಅಂತ ಹೇಳಿದ್ರು.
ಹಾ
ನಾವು ಹಿಡ್ಕೊಂಡು ಬರ್ತೀವಿ ರೆಡಿ ಒಂದು ಜೆರಾಕ್ಸ್ ಆರು ಮಾಡಿ ಮೆಸೇಜ್ ಮಾಡಿ ಅಂದಿತ್ತು. ಮತ್ತೆ ಅವ್ರು ಮಾಡ್ಲಿಲ್ಲ.
ದಾಖಲೆ ಎಲ್ಲ ಉಂಟು ಬೇರೆ ಬೇರೆ ಕಡೆ ಎಲ್ಲ, ನಮ್ಮ ಕೈಯಲ್ಲಿ ಯಾವುದಿಲ್ಲ, ಯಾವುದೂ ಇಲ್ಲ.
ಮತ್ತೆ ಯಾವುದೂ ಇಲ್ಲ.
ಹೀಗೆ ಇದರಿಂದೆಲ್ಲ ಇತಿಹಾಸ ಅದು ಇದು ಅಷ್ಟಮಂಗಲ ಪ್ರಶ್ನೆ ಇಟ್ಟಾಗ ಹೇಳಿದ್ದು ಎಲ್ಲ ತಾಳೆಯಾಗಿತ್ತು ಒಂದಕ್ಕೊಂದು ಅಷ್ಟೇ. ಇಲ್ಲಿನ ಇತಿಹಾಸ ಎಲ್ಲ ಅಷ್ಟೇ. ಮತ್ತೆ ಒಂದೊಂದ್ ಕಡೆ ಇದಕ್ಕೆ ಯಾರು ಇಂಥ ನನ್ನ ಮನೆತನ ದೇವರು ಅಂತೇಳಿ ಹೇಳುವವರು ಯಾರು ಇಲ್ಲ.
ಹಾ
ಇದಕ್ಕೆ ಯಾವ್ದು ಆಡಳಿತ ಮಂಡಳಿ ಇಲ್ಲ.
ಹಾ
ಆ ಅಧ್ಯಕ್ಷರಂದ್ರೆ ದೇವರೇ ಅಧ್ಯಕ್ಷರಿಲ್ಲಿ, ಮತ್ತೆ ಸರ್ವರೇ. ನಾನು ಪೂಜೆ ಮಾಡೋನು, ಮತ್ತೆ ಎಲ್ಲರೂ ಭಕ್ತಾದಿಗಳು, ಆಡಳಿತ ಅಂತ ಇಲ್ಲ ಇಲ್ಲಿ.
ಮತ್ತೆ ಇಲ್ಲಿನ ಇದೆಲ್ಲ ಅಂತ ಎಣ್ಣೆ ಬತ್ತಿಗಾದ್ರು
ನಾನು ಪೂಜೆ ಮಾಡ್ಕೊಂಡು ಹೋಗ್ತೇನೆ ಅಷ್ಟೇ. ಅದಕ್ಕೆಲ್ಲ ನೀವೆಲ್ಲ ಬಂದವರೆಲ್ಲ ದಕ್ಷಿಣೆ ಕಾಣಿಕೆ ಹಾಕ್ತಿರಲ್ಲ, ಮತ್ತೆ ಏನ್ ದೇವಸ್ಥಾನ ಏನ್ ಬಿದ್ದು ಹೋಗುದಿಲ್ಲ, ಏನ್ ಕಸ ಗುಡಿಸೋದು ಬೇಡ, ಎಲ್ಲ ತೇಲ್ಕೊಂಡು ಹೋಗ್ತಾ ಇರುತ್ತೆ, ಬಲೆ ಏನ್ ಕಟ್ಟೋದಿಲ್ಲ.
ಹೌದೌದೌದು.
ಪೂಜೆ ಮಾಡಿ ಸ್ವಯಂ ಸೇವಕರು ನಾವೆಲ್ಲ.
ಅಂದ್ರೆ ನಾನು ಲಾಸ್ಟ್ ಟೈಮ್ ಹೀಗೆ ಒಂದು ಫೇಸ್ಬುಕ್ ಅಲ್ಲಿ ಬಂದಾಗ ನಾನು ಹುಡ್ಕೊಂಡು ಬಂದಿದ್ದೆ. ಅಂದ್ರೆ ಮೂರು ವರ್ಷ ನಾಲ್ಕು ವರ್ಷದಿಂದ ಬಂದಿದ್ದೆ ಇಲ್ಲಿಗೆ. ಸೊ ಆವಾಗ ಬೇರೆ ಒಬ್ರು ಯಾರೋ ಇದ್ರು, ಸ್ವಲ್ಪ ಏಜ್ ಆದವ್ರು ಯಾರೋ ಇದ್ರು, ಅವ್ರ ಹತ್ರ ಮಾತಾಡ್ಕೊಂಡು ಹೋಗಿದ್ದೆ.
ಅರುಣ್ ಅರುಣ್ ಕುಮಾರ್ ಭಟ್, ಅರುಣ್ ಕುಮಾರ್ ಅವರು ನಾನು ಇಲ್ದಿದ್ದಾಗ ಅವರು ಇರ್ತಾರೆ.
ಹಾ ಹಾ.
ಮತ್ತೀಗ ಮತ್ತೊಬ್ರು ಭಟ್ರು ಇದ್ದಾರೆ, ಮೂರು ಜನ ಇದ್ದೇವೆ. ಯಾರಾದ್ರೂ ಒಬ್ರು ಇಲ್ಲದಿದ್ದರೆ ಪೂಜೆ ಮಾಡೋದು, ಯಾರಿಗೂ ಸಂಬಳ ಇಲ್ಲ, ಅವರವರ ಸ್ವ ಇಚ್ಛೆ ಪೂಜೆ ಮಾಡ್ಕೊಂಡು ಇರ್ಬೋದು, ಇಲ್ಲ ಮನೆಗೆ ಹೋಗ್ಬೋದು.
ಹಾಗಾದ್ರೆ ಇದು ಒಂಥರ ಪ್ರಕೃತಿ ಆರಾಧನೆ
ಪ್ರಕೃತಿ ಯಾರಾದ್ರೂ ಎಲ್ಲದೂ ಅದರಷ್ಟಕ್ಕೆ ಆಗುದು.
ಅಲ್ಲ?
ಹೌದು, ಯಾರಿಗೆ ಯಾರು ಹೇಳೋರಿಲ್ಲ. ನಮ್ಮನೇಲಿ ಪೂಜೆ ಯಾರು ಇಲ್ಲಿ ತಂದು ಬಿಡ್ಲಿಲ್ಲ, ನಮ್ಮ ಇಚ್ಛೆ ನಾವು ಬಂದು ಪೂಜೆ ಮಾಡಿ ಹೋಗುದು ಅಷ್ಟೇ. ಅದು ಇದು ಇಲ್ಲಿ ಇರೋ ಸತ್ಯದ ವಿಷಯ. ಬೇರೆ ದೇವಸ್ಥಾನ ಸಂಬಳ ಕೊಡ್ತೀರಿ, ಯಾರು ಭಟ್ರು ಬರುದಿಲ್ಲ, ಬಟ್ ಇಲ್ಲಿ ಎಲ್ಲ ಎಲ್ಲ ನಿಂತು ಬರ್ತಿದ್ರು. ದೇವರ ಸತ್ಯ ಅಂತೇಳಿ ಹೇಳುದು.
ಹೌದೌದು, ಅದೇ ಅದೇ ಅದೇ. ಅಲ್ಲ, ಯಾವುದೇ ಒಂದು ಕಾರಣಿಕ ಇಲ್ಲದೆ ಹೀಗೆಲ್ಲ ಆಗ್ಲಿಕ್ಕೆ ಸಾಧ್ಯವೇ ಇಲ್ಲ,
ಆಯ್ತು, ಅವ್ರ ಶಕ್ತಿ ಇಲ್ಲದೆ ಇದ್ರೆ ಆಗುದಿಲ್ಲ.
ಆಗುದಿಲ್ಲ. ಮತ್ತೆ ಅದು ನಮ್ಗೆ ಹೇಗಂದ್ರೆ, ಇವಾಗ ನಾವು ನಾವು ಎಷ್ಟೆಲ್ಲ ದೇವಸ್ಥಾನವನ್ನು ಮಾಡಿದ್ರು ಕೂಡ ಪ್ರಕೃತಿಯಿಂದನೇ ನಿರ್ಮಾಣ ಆಗಿದ್ದಕ್ಕೆ ಶಕ್ತಿ ಜಾಸ್ತಿ ಅಂತ ಹೇಳ್ತಾರೆ.
ಇದು ಸತ್ಯ. ಬಟ್ ಹೆಚ್ಚು ಪ್ರಚಾರ ಇಲ್ಲ ಅನ್ನೋದು ಬಿಟ್ರೆ ಇಲ್ಲಿ ತುಂಬಾ ಕಾಲದಿಂದ ನಡ್ಕೊಂಡು ಬರ್ತಾ ಇದೆ.
ಹಾ
ಈಗ ಯಾರಾದ್ರೂ ಅದನ್ನ ಯಾರು ಹೇಳೋರೆಲ್ಲ ಕೇಳೋದಿಲ್ಲ, ಊರವರೆಲ್ಲ ಇದ್ದಾರೆ, ಅವರವರಷ್ಟೇ ಬಂದು ಎಲ್ಲ ಹಬ್ಬ ಹರಿದಿನ ವರ್ಧಂತಿ ಎಲ್ಲ ಮಾಡ್ಕೊಂಡು ಹೋಗ್ತಾರೆ.
ಹಾ, ಊರಿನವರ ಇದು.
ಬರ್ತಾರಪ್ಪ. ನಾನಿಲ್ಲಿ ಪೂಜೆ ಮಾಡ್ಬೇಕಿದ್ರೆ ಊರವರೇ ಕಾರಣ. ಅಲ್ಲಿ ಇಲ್ಲಿ ನಾನು ಪೂಜೆ ಮಾಡ್ಕೊಂಡಿದ್ರೆ ಊರ ಮೇಲೆ ಪೂಜಾ ಪುರೋಹಿತ ಅಡುಗೆ ಎಲ್ಲ ಮಾಡ್ಬೋದು.
ಹಾ
ಇಲ್ಲಿ ಪೂಜೆ ಮಾಡದೇ ಇದ್ದರೆ ಅವಕಾಶ ಇಲ್ಲ. ನಮ್ಗೆ ಪೇಮೆಂಟ್ ಎಲ್ಲ ಆಗುದು, ಅಲ್ಲೆಲ್ಲ ಪೂಜೆ ಪುರೋಹಿತ ಅಂತ ಹೋದ್ರೆ ನಮ್ಗೆ ದಕ್ಷಿಣೆ ಆಗುದು. ಅದಕ್ಕೆ ದಿವಸ ನಾವು ಇಲ್ಲಿ ಪೂಜೆ ಮಾಡ್ತೇವೆ.
ಹಾ
ಅದೊಂದು ಇಲ್ಲಿನ ಊರವ್ರದ್ದು ದೇವಸ್ಥಾನಕ್ಕೂ ಹೊಂದಾಣಿಕೆ. ನಂಗೇನು ಪೂಜೆ ಬಂದು ಕೂತ್ಕೊಳ್ಳಿ, ಮನೆ ಹೋಗಿ ಬಂದು ತಡ ಆಗಿದ್ದು ಯಾಕೆ ಅಂತ ಹೇಳೋದಿಲ್ಲ. ಪೂಜೆ ಆಗುತ್ತೆ.
ಅದೇ ಎಷ್ಟು ಮಳೆ ಬಂದ್ರು ಕೂಡ ನೀರು ಇಷ್ಟೇ ಇರುತ್ತೆ.
ಬೇಸಿಗೆಯಲ್ಲಿ ಇದಕ್ಕಿಂತ ಒಂದು ಅಡಿ ಕಡಿಮೆ ಇರ್ತದೆ.
ಹಾ
ಇನ್ನೀಗ ಜಾಸ್ತಿ ಮಳೆ ಬಂದ್ರೆ ಅಲ್ಲಿ ಹೂ ಇಟ್ಟಿದ್ನಲ್ಲ ದೇವರ ಪೀಠದ ಮೇಲೆ, ಆ ಲೆವೆಲ್ಲಿ ಬರ್ತದೆ ನೀರು.
ಹೌದು.
ಇದೆಲ್ಲ ಒಮ್ಮೆ ತೇಲ್ಕೊಂಡು ಹೋಗುದಿಲ್ಲ.